ಸ್ನೇಹಿತರೆ, ಭಾರತದ ರಾಜಕೀಯದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ತೀವ್ರ ಸಂಚಲನ ಹುಟ್ಟುಹಾಕಿರೋ ರಾಮ ಮಂದಿರ ಇಂದಿನ ಭಾರತದ ಸಾಮಾಜಿಕ ವ್ಯವಸ್ಥೆಯ ಒಂದಷ್ಟು ಒಳ್ಳೆಯದು ಕೆಟ್ಟದ್ದು, ಆಚಾರ ಅನಾಚಾರ ಎಲ್ಲ ಸೇರಿ ನಿರ್ಮಾಣ ಆಗಿರೋ ಒಂದು ಫೌಂಡೇಶನ್ ಇದೆಯಲ್ಲ, ಆ ಫೌಂಡೇಶನ್ನ ಒಳಗೆ ಕಬ್ಬಿಣದ ಸಲಾಕೆಯನ್ನು ಹಾಕಿ ಗಡಗಡ ಅಲುಗಾಡಿಸುವಂತಹ ಆ ಫೌಂಡೇಶನನ್ನು ಮುರಿದು ಹೊಸ ಭವಿಷ್ಯಕ್ಕೆ ನಾಂದಿ ಹಾಡೋ ಸೂಚನೆ ಸಿಗ್ತಾ ಇದೆ. ಈಗ ಇತಿಹಾಸದ ಉದ್ದಕ್ಕೂ ಭಾರತವನ್ನ ಗೆದ್ದಲು ತಿಂದಂತೆ ತಿಂದು ಹಾಕಿದ ಜಾತಿ ಪದ್ಧತಿ, ಮನುಷ್ಯರ ನಡುವೆ ಮೇಲು ಕೀಳು ಅನ್ನೋ ಸಿಸ್ಟಮ್, ಆ ಸಿಸ್ಟಮ್ನ ಫೌಂಡೇಶನನ್ನು ಅಲುಗಾಡಿಸೋ ದೊಡ್ಡ ಪ್ರಯತ್ನಕ್ಕೆ ರಾಮ ಮಂದಿರ ಟ್ರಸ್ಟ್ ಕೈ ಹಾಕ್ತಿರೋ ಥರ ಕಾಣಿಸ್ತಾ ಇದೆ. ಇದು ಸಾಧ್ಯ ಆಗಿದ್ದೇ ಆದರೆ ಭಾರತದಲ್ಲಿ, ಭಾರತದ ಇಂದಿನ ಸಮಾಜದಲ್ಲಿ, ಭಾರತದ ರಾಜಕಾರಣದಲ್ಲಿ ಹಾಗೂ ಭಾರತದ ಭವಿಷ್ಯದಲ್ಲಿ ಎಲ್ಲ ಕಡೆ ದೊಡ್ಡ ಕ್ರಾಂತಿಗೆ ಮುನ್ನುಡಿ ಬರೆಯೋ ಲಕ್ಷಣ ಕಾಣಿಸ್ತಾ ಇದೆ. ಹಾಗಿದ್ರೆ ಏನಾಯಿತು? ಇಷ್ಟು ದೊಡ್ಡದು ಏನಾಗೋಯ್ತು? ಇಷ್ಟು ಮಹತ್ವ ಪಡ್ಕೊಳ್ತಿರೋದು ಯಾಕೆ, ಹೇಗೆ? ಇದರಿಂದ ಸಮಾಜದ ಮೇಲೆ ಆಗೋ ಪರಿಣಾಮ ಏನು? ಈ ಒಂದು ಘಟನೆ ದೇಶದಲ್ಲಿ ದೊಡ್ಡ ಚರ್ಚೆ ಹುಟ್ಟು ಹಾಕಿರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಶ್ರೀರಾಮರ ಪೂಜೆಗೆ ಪರಿಶಿಷ್ಟರ ನೇಮಕ. ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅತಿ ದೊಡ್ಡ ಕ್ರಾಂತಿ ಅಂತ ಅವಾಗಿಂದ ನಾವು ಪೀಠಿಕೆ ಹಾಕಿದ್ದು ಇದೇ ವಿಚಾರಕ್ಕೆ. ಯಾವ ಸಮುದಾಯಕ್ಕೆ ಪೂಜೆ ಮಾಡೋಕೆ ಅವಕಾಶ ಇರಲಿಲ್ಲವೋ, ಗರ್ಭಗುಡಿ ಪ್ರವೇಶ ಮಾಡಿ ಪೂಜೆ ಮಾಡೋ ಹಕ್ಕು ಇರಲಿಲ್ಲವೋ, ಅಧಿಕಾರ ಇರಲಿಲ್ಲವೋ, ಯಾವ ಸಮುದಾಯಕ್ಕೆ ಧಾರ್ಮಿಕ ಆಚರಣೆಗಳನ್ನು ಮಾಡೋಕೆ ಕಟ್ಟುಪಾಡುಗಳ ಸರಪಳಿ ಅವರನ್ನ ಸುತ್ತಿಬಿಟ್ಟಿತ್ತು, ಅದ್ಯಾವ ಸಮುದಾಯ ತಮ್ಮನ್ನ ದೇವಸ್ಥಾನಕ್ಕೆ ಸೇರಿಸ್ತಿಲ್ಲ, ನೀರು ಕುಡಿಯೋಕ್ಕೂ ಬಿಡ್ತಿಲ್ಲ ಅಂತ ಕಣ್ಣೀರನ್ನ ಹಾಕ್ತಾ ಇತ್ತು, ಅದ್ಯಾವ ಸಮುದಾಯವನ್ನ ಜಾತಿಯ ಕಾರಣಕ್ಕಾಗಿ ಸಮಾಜದ ಉಳಿದವರೆಲ್ಲರೂ ಕೂಡ, ಕೇವಲ ಬ್ರಾಹ್ಮಣರು ಮಾತ್ರ ಅಂತಲ್ಲ, ಉಳಿದವರೆಲ್ಲರೂ ಕೂಡ, ಅವರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಮಡಿ ಮೈಲಿಗೆ, ನಾವು ಮೇಲೆ ನೀವು ಕೆಳಗೆ ಅಂತ ಹೇಳಿ ಅವ್ರನ್ನ ಹೊರಗಿಡ್ಲಾಗಿತ್ತು. ಯಾವ ಸಮುದಾಯದ ವ್ಯಕ್ತಿಗಳು ಅವರ ಸಮುದಾಯದ ಸುತ್ತ ಹಾಕಲಾಗಿದ್ದ ಈ ಅಗ್ನಿರೇಖೆ, ಜಾತಿಯ ಅಗ್ನಿರೇಖೆಯನ್ನ ದಾಟಿ ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ಅವ್ರನ್ನ ಹೊಡೆಯಲಾಗ್ತಾ ಇತ್ತು.
ಈಗ ಅದೆಲ್ಲವನ್ನ ಮುರಿದು ದೇಶದ ಇತ್ತೀಚಿನ ದಿನಗಳಲ್ಲಿ ಅತಿ ದೊಡ್ಡ ಪೂಜಾ ಸ್ಥಳವಾಗಿ ಮಾರ್ಪಾಡಾಗ್ತಿರೋ ರಾಮ ಮಂದಿರದ ಪೂಜೆಗೆ ಅವ್ರನ್ನ ನೇಮಿಸಲಾಗ್ತಾ ಇದೆ. ಇದನ್ನ ಅಖಿಲ ಭಾರತ ಸಂತ ಸಮಿತಿಯ ಸ್ವಾಮಿ ಜಿತೇಂದ್ರಾನಂದ ಸರಸ್ವತಿಯವರು ಹೇಳಿಕೆ ಕೊಟ್ಟು ಕನ್ಫರ್ಮ್ ಮಾಡಿದ್ದಾರೆ. ಟ್ರಸ್ಟ್ ಕಡೆಯಿಂದ ಅಫಿಷಿಯಲ್ ಸ್ಟೇಟ್ಮೆಂಟ್ ಇನ್ನೂ ಕೂಡ ಇಶ್ಯೂ ಆಗಿಲ್ಲ. ಆದರೆ ರಾಮ ಮಂದಿರದ ಹೋರಾಟದಲ್ಲಿ ಸಾಕಷ್ಟು ಪ್ರಮುಖ ಪಾತ್ರ ನಿಭಾಯಿಸಿದ ಅಖಿಲ ಭಾರತ ಸಂತ ಸಮಿತಿಯ ಜಿತೇಂದ್ರಾನಂದ ಸರಸ್ವತಿ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಇವರು ಕೊಟ್ಟಿದ್ದಾರೆ. ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗೋ ರಾಮ ಮೂರ್ತಿಗೆ ಗರ್ಭಗುಡಿಯ ಒಳಗೆ ಹೋಗಿ ಪರಿಶಿಷ್ಟ ಸಮುದಾಯದ ಅರ್ಚಕರು ಹಾಗೂ OBC ಕ್ಯಾಟಗರಿಯಲ್ಲಿ ಬರುವಂತಹ ಅರ್ಚಕರು, ಬ್ರಾಹ್ಮಣರು ಎಲ್ಲರೂ ಕೂಡ ಸೇರಿ ಯಾವುದೇ ಜಾತಿ ಭೇದವಿಲ್ಲದೆ ಅರ್ಹತೆ ಆಧಾರದ ಮೇಲೆ ಆಯ್ಕೆಯಾಗಿ ಆಮೇಲೆ ದೀಕ್ಷೆಯನ್ನು ಪಡೆದು ಶಾಸ್ತ್ರಗಳನ್ನು ಕಲಿತು ಪೂಜಾ ವಿಧಾನಗಳನ್ನು ಕಲಿತು ಯಾವುದೇ ಭೇದ ಇಲ್ಲದೆ ಪೂಜೆ ಮಾಡ್ತಾರೆ ಅಂತ ಸ್ವಾಮಿ ಜಿತೇಂದ್ರಾನಂದ ಸರಸ್ವತಿ ಅನೌನ್ಸ್ ಮಾಡಿದ್ದಾರೆ. Ramajanmabhoomi ಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಮಂದಿರಕ್ಕೆ ಸುಮಾರು 24 ಅರ್ಚಕರನ್ನ ಆಯ್ಕೆ ಮಾಡಿಕೊಳ್ಳಲಾಗಿದ್ದು, ಅದರಲ್ಲಿ 2 ಪರಿಶಿಷ್ಟ ಸಮುದಾಯಕ್ಕೆ ಸೇರಿದ ಅಂದರೆ SC ಕಮ್ಯುನಿಟಿಯಿಂದ ಬರುವ ಅರ್ಚಕರಿದ್ದಾರೆ, ಒಬ್ಬರು ಹಿಂದುಳಿದ ವರ್ಗ ಅಥವಾ OBC ಸಮುದಾಯದಿಂದ ಬರುವ ಅರ್ಚಕರಿದ್ದಾರೆ ಅಂತ ಆ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರೇನು ಹೇಳಿದ್ದಾರೆ ಮುಂದುವರೆದು ಅಂದರೆ, ಅವರ ಸ್ಟೇಟ್ಮೆಂಟ್ ಇದು: ಸಮಾಜದಲ್ಲಿ ಸಾಮರಸ್ಯ ಸಾರುವ ಸಂದರ್ಭ ಬಂದಿದೆ, ಇದೇ ಸಂದರ್ಭದಲ್ಲಿ ಸಾಮರಸ್ಯದ ಸಂದೇಶ ಕೂಡ ಜೋರಾಗಿ ಮೊಳಗಬೇಕು ಅಂತ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಇವರು ತುಂಬಾ ಹಿಂದಿನಿಂದಲೂ ರಾಮ ಮಂದಿರ ವಿಚಾರದಲ್ಲಿ ಹೋರಾಟ ಮಾಡಿಕೊಂಡು ಬಂದವರಲ್ಲಿ ಪ್ರಮುಖ ವ್ಯಕ್ತಿ. ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಇದೆಯಲ್ಲ, ಅಂದರೆ ಹಳೇ ಕಟ್ಟಡಗಳನ್ನು ಹಾಗೆ ಉಳಿಸ್ಕೋಬೇಕು, ಮಸೀದಿ ಇದ್ರೆ ಮಸೀದಿ ಹಾಗೆ ಇರಬೇಕು, ಮಂದಿರ ಇದ್ರೆ ಹಾಗೆ ಇರಬೇಕು ಅನ್ನೋ ಆ್ಯಕ್ಟ್ ಏನಿದೆ, 90ರ ದಶಕದಲ್ಲಿ ಭಾರತ ಸರ್ಕಾರ ತಂದಂತಹ ಆ್ಯಕ್ಟ್, ಅದರ ವಿರುದ್ಧ ನಿರಂತರವಾಗಿ ನ್ಯಾಯಾಂಗ ಹೋರಾಟ ಮಾಡ್ತಾ ಬಂದಿದ್ರು ಇದೇ ಸ್ವಾಮೀಜಿ. LK Advani ಸೇರಿ ಅನೇಕರ ಜೊತೆಗೆ ಡೀಪ್ ಕನೆಕ್ಷನ್ ಅನ್ನು ಇವರು ಹೊಂದಿದ್ದಾರೆ. ಗಂಗಾ ನದಿ ಸೇರಿ ಹಿಂದೂ ಧಾರ್ಮಿಕ ಸ್ಥಳಗಳಿಗೆ ಸಂಬಂಧಪಟ್ಟಂತೆ ಇವರು ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಈಗ ರಾಮ ಮಂದಿರ ನಿರ್ಮಾಣದ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತೆ ನಡೀತಿರೋ ಎಲ್ಲ ಬೆಳವಣಿಗೆಗಳಲ್ಲಿ ಇವರು ಕೂಡ ಪ್ರಮುಖ ಪಾತ್ರ ನಿಭಾಯಿಸ್ತಾ ಇದ್ದಾರೆ. ಇವರೇ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉತ್ತರ ಭಾರತದ ಪ್ರತಿಷ್ಠಿತ ಪತ್ರಿಕೆ ಅಮರ್ ಉಜಾಲ ಈ ಸ್ವಾಮಿಯ ಹೇಳಿಕೆಯನ್ನು ಉಲ್ಲೇಖಿಸಿ ವರದಿಯನ್ನು ಪ್ರಕಟ ಮಾಡಿದೆ. ಹಿಂದಿಯಲ್ಲಿದೆ, ಅದರ ಸ್ಕ್ರೀನ್ಶಾಟ್ ಕೂಡ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇದನ್ನು ಉಲ್ಲೇಖಿಸಿ ಕರ್ನಾಟಕದ 2 ಪ್ರಮುಖ ಮಾಧ್ಯಮ ಸಂಸ್ಥೆಗಳಾದ TV9 Kannada ಮತ್ತು ಪಬ್ಲಿಕ್ TV ಕೂಡ ಇದನ್ನ ರಿಪೋರ್ಟ್ ಮಾಡಿದ್ದಾರೆ. ಒಂದು ವೇಳೆ ಅಫಿಷಿಯಲ್ ಆಗಿ ರಾಮ ಮಂದಿರ ಟ್ರಸ್ಟ್ ಹೆಸರುಗಳನ್ನು ಪ್ರಕಟ ಮಾಡಿದಾಗ, ಈ ವಿಚಾರವನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದಾಗ ಸ್ವಾಮೀಜಿಯ ಈ ಹೇಳಿಕೆಯಲ್ಲಿ ಇದ್ದ ಹಾಗೆ ಆ 24 ಜನರಲ್ಲಿ SC ಸಮುದಾಯ ಅಂತ ಏನು ಗುರುತಿಸಲಾಗುತ್ತೆ, ಅಲ್ಲಿಂದ ಬಂದಂತಹ ಸಹೋದರರು, OBC ಸಮುದಾಯ ಅಂತ ಏನು ಗುರುತಿಸಲಾಗುತ್ತೆ, ಅಲ್ಲಿಂದ ಬಂದಂತಹ ಸಹೋದರರು, ಬ್ರಾಹ್ಮಣ ಸಮುದಾಯ ಅಂತ ಏನು ಗುರುತಿಸಲಾಗುತ್ತೆ, ಅಲ್ಲಿಂದ ಬಂದಂತಹ ಸಹೋದರರು ಎಲ್ಲರೂ ಸೇರಿ ಒಟ್ಟಾಗಿ ಯಾವುದೇ ಭೇದ ಭಾವ ಇಲ್ಲದೆ ರಾಮ ಮಂದಿರದ ಒಳಗಡೆ ಗರ್ಭಗುಡಿಯಲ್ಲಿ ನಿಂತು ಪೂಜೆ ಮಾಡೋ ಸಂದರ್ಭ ಬಂದುಬಿಟ್ರೆ ಸಾಮಾಜಿಕವಾಗಿ ಭಾರತದ ಇತಿಹಾಸದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸದಲ್ಲೇ ದೊಡ್ಡ ಬೆಳವಣಿಗೆ ಆಗಿಬಿಡುತ್ತೆ ಇದು. ಧಾರ್ಮಿಕವಾಗೂ ಕೂಡ ಅಷ್ಟೇ, ರಾಜಕೀಯವಾಗಿ ಭಾರತದ ಭವಿಷ್ಯದ ಮೇಲೆ ಎಲ್ಲ ರೀತಿಯಲ್ಲೂ ಪರಿಣಾಮ ಬೀರಬಹುದಾದ ಡಿಸಿಷನ್ ಆಗುತ್ತೆ ಈ ಸ್ವಾಮೀಜಿಯ ಹೇಳಿಕೆ. ಅಫಿಷಿಯಲ್ ಆಗು ಕೂಡ ಫೈನಲಿ ಕನ್ಫರ್ಮ್ ಆಯಿತು ಅಂತ ಹೇಳಿದ್ರೆ ಇದರಿಂದ ಏನಾಗುತ್ತೆ, ದೇಶದಲ್ಲಿ ಜಾತಿ ಮೇಲು ಕೀಳು ಅನ್ನೋದು ಇಡೀ ಸನಾತನ ಧರ್ಮ ಅಂತೇನು ಹೆಮ್ಮೆಯಿಂದ ಬೀಗುವಂತಹ ಆ ಧರ್ಮ ಇದೆಯಲ್ಲ, ಅದನ್ನ ಅಲ್ಲಾಡಿಸಿ ಹಾಕಿರೋ, ಕೊರೆದು ತಿಂತಾ ಇರೋ ಜಾತಿಯ ಮೇಲು ಕೀಳು ಅನ್ನೋ ಭೇದ ಭಾವ ಇದೆಯಲ್ಲ, ಅದರ ವಿಶಾಲ ಆಲದ ಮರದ ಥರ ಅದು ಹರಡ್ಕೊಂಡ್ಬಿಟ್ಟಿದೆ ಆ ಮೇಲು ಕೀಳು ಅನ್ನೋ ಮೈಂಡ್ ಸೆಟ್. ಅದರ ಬುಡಕ್ಕೆ ದೊಡ್ಡ ಪೆಟ್ಟನ್ನು ಕೊಟ್ಟಂಗಾಗತ್ತೆ, ಆ ಫೌಂಡೇಶನನ್ನೇ ಶೇಕ್ ಮಾಡಿದ ಹಾಗಾಗತ್ತೆ. ಯಾಕಂದರೆ ಇವತ್ತು ಚಿಕ್ಕ ಪುಟ್ಟ ದೇವಸ್ಥಾನಗಳಲ್ಲೇ ಜಾತಿಯ ಕಾರಣಕ್ಕೆ ದೇವಸ್ಥಾನದ ಒಳಗೆ ಅಲ್ಲಿ ಅಂತರಗಳಿವೆ, ಅಲ್ಲಿ ವ್ಯತ್ಯಾಸಗಳಿವೆ, ಸಮಾನತೆ ಅಷ್ಟು ಕಾಣಿಸೋಕೆ ಸಿಗೋದಿಲ್ಲ ನಿಮಗೆ. ನಿಜ, ಭಾರತದಲ್ಲಿ ಎಲ್ಲ ಸಮುದಾಯದವರು ಕೂಡ ಅವರವರ ಸಮುದಾಯಕ್ಕೆ ಅವರವರೇ ದೇವಸ್ಥಾನಗಳನ್ನು ಕಟ್ಕೊಂಡು, ಮಠಗಳನ್ನು ಕಟ್ಕೊಂಡು, ಅವರೇ ಕಾವಿ ಹಾಕ್ಕೊಂಡು, ಅವರೇ ಕಚ್ಚೆ ಉಟ್ಕೊಂಡು, ಅವರವ್ರದ್ದೇ ಸಪ್ರೇಟ್ ಕಮ್ಯುನಿಟಿಯ ದೇವರುಗಳನ್ನು ಮಾಡಿಕೊಂಡು ಪ್ರೀಸ್ಟ್ಗಳಾಗಿದ್ದಾರೆ, ಪೂಜಾರಿ ಅರ್ಚಕರೆಲ್ಲ ಆಗಿದ್ದಾರೆ. ಆದರೆ ರಾಮ ಮಂದಿರಕ್ಕೂ ಅದಕ್ಕೂ ಕಂಪೇರ್ ಮಾಡೋಕ್ಕಾಗೋದಿಲ್ಲ. ರಾಮ ಮಂದಿರ ಇದು ಸಹಸ್ರಮಾನದಲ್ಲಿ ಸಾವಿರಾರು ವರ್ಷಗಳಲ್ಲಿ ಬರೋ ಒಂದು ಅಪಾರ್ಚುನಿಟಿ ಇದು. ಯಾಕಂದರೆ 500 ವರ್ಷಗಳ ಬಳಿಕ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದು ಯಾವುದೇ ಒಂದು ಸಮುದಾಯಕ್ಕೆ ಸೇರುವ ಮಂದಿರ ಆಗಿರೋದಿಲ್ಲ ಅದು. ಅಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಯಾರು ಬೇಕಾದರೂ ಅರ್ಹತೆ ಪಡ್ಕೊಂಡು ಪೂಜೆ ಮಾಡಬಹುದು ಅನ್ನೋದನ್ನು ಸಾಬೀತು ಮಾಡಿಬಿಟ್ರೆ ಸೀದಾ ಋಗ್ವೇದಗಳ ಕಾಲಕ್ಕೆ ವಾಪಸ್ ಹೋದಂಗಾಗತ್ತೆ. ಋಗ್ವೇದಗಳ ಕಾಲಕ್ಕೆ ಅವಾಗೇನಾಗಿತ್ತು, ಅಲ್ಲೇನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಡೀಟೇಲ್ ಆಗಿ ಇವಾಗ ಹೇಳೋಕ್ಕಾಗೋದಿಲ್ಲ. ಇತಿಹಾಸ ದರ್ಶನ ಸರಣಿಯಲ್ಲಿ ನಾವು ಒನ್ ಬೈ ಒನ್ ಹೇಳ್ತಾ ಹೋಗ್ತಾ ಇದ್ದೀವಿ. ನೂರಾರು ಎಪಿಸೋಡ್ಗಳು ಬರೋಕ್ಕೆ ಬಾಕಿ ಇದೆ. ಈಗ 8ನೇ ಎಪಿಸೋಡ್ ತನಕ ಅದು ರೀಚ್ ಆಗ್ತಾ ಇದೆ. ನೀವು ಅದನ್ನು ನೋಡಿ ದಯವಿಟ್ಟು ಸ್ನೇಹಿತರೆ. ಎಪಿಸೋಡ್ ನಂಬರ್ 1 ಇಂದ ಮಿಸ್ ಮಾಡದೆ ನೋಡ್ತಾ ಬನ್ನಿ, ಟೈಮ್ ಮಾಡಿಕೊಂಡು, ನಿಮಗದು ಬೇರೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ನಾವಿಲ್ಲಿ ಈ ವರದಿಯಲ್ಲಿ ಮುಂದುವರಿಯೋದಾದ್ರೆ ವಾಪಸ್ ನಾವು ಋಗ್ವೇದಗಳ ಕಾಲಕ್ಕೆ ಹೋದಂಗಾಗತ್ತೆ. ಉತ್ತರ ವೇದಗಳ ಕಾಲಕ್ಕಲ್ಲ, ಉಳಿದ ವೇದಗಳ ಕಾಲಕ್ಕಲ್ಲ, ಮೊದಲ ವೇದ ಋಗ್ವೇದಗಳ ಕಾಲಕ್ಕೆ ಹೋದಂಗಾಗತ್ತೆ. ನೀನು ನಮ್ಮವನೇ ಆದರೂ ನಮ್ಮವನಲ್ಲ, ನಿನ್ನನ್ನು ಮುಟ್ಟಲ್ಲ, ನೀನು ಮುಟ್ಟಬೇಡ, ಅದು ಮುಟ್ಟಿದ್ರೆ ಹಾಗಾಗತ್ತೆ, ಇದು ಮುಟ್ಟಿದ್ರೆ ಹೀಗಾಗತ್ತೆ, ಈ ರೀತಿ ಎಲ್ಲ ಕೆಟ್ಟ ಅನಾಚಾರಗಳಿರೋ ಈ ಕಾಲದಲ್ಲಿ ಹಿಂದೂ ಸಂಸ್ಕೃತಿಯ ಐಕಾನ್ ಅಂತಿರೋ, ಹಿಂದೂಗಳ ಪಾಲಿನ ಆರಾಧ್ಯ ದೈವವಾಗಿರೋ ಶ್ರೀರಾಮಚಂದ್ರರ ಅತಿ ದೊಡ್ಡ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ನಿಂತು ಅದೇ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯೊಬ್ಬರು ಪೂಜೆ ಮಾಡೋ ಸಂದರ್ಭ ಬಂದು ಬಿಡ್ತು ಅಂತ ಹೇಳಿದ್ರೆ ಇದು ಜಾತಿ ಪದ್ಧತಿಯನ್ನ ಪೋಷಿಸುವ ಮೆಂಟಾಲಿಟಿಗೇನೆ ದೊಡ್ಡ ಪೆಟ್ಟು ಕೊಟ್ಟಂತಾಗತ್ತೆ. ಆ ಮನಸ್ಥಿತಿಯನ್ನ ಬದಲಾಯಿಸೋಕೆ, ತಿರುವಿ ಹಾಕೋಕೆ, ಕಂಪ್ಲೀಟ್ ಚೇಂಜ್ ಮಾಡೋಕೆ ಅತಿ ದೊಡ್ಡ ಹೆಜ್ಜೆ ಇದು ಆಗೋ ಸಾಧ್ಯತೆ ಇರುತ್ತೆ. ಜೊತೆಗೆ ಅದು ಬಿಟ್ಟರೆ ಇವೆಲ್ಲ ಬ್ರಾಡರ್ ವಿಚಾರಗಳಾಯಿತು, ವಿಶಾಲವಾಗಿ ನೋಡಿದಾಗ ಕಣ್ಣಿಗೆ ಕಾಣೋದಾಯಿತು. ಅದು ಬಿಟ್ಟು ಇನ್ನು ಸ್ವಲ್ಪ ನಾವು ಈ ಕ್ಷಣದ ಒಂದಷ್ಟು ಪಾಸಿಬಿಲಿಟೀಸ್ ಬಗ್ಗೆ, ಪಾಲಿಟಿಕ್ಸ್ ಆಗಿರ್ಬೋದು ಅಥವಾ ಸಂಘಟನಾತ್ಮಕವಾಗಿ ಕೆಲವೊಂದಷ್ಟು ಸಂಘಟನೆಗಳ ವಿಚಾರಕ್ಕೆ ಬಂದರೆ, ಈ RSS ಅನ್ನೋ ಸಂಘಟನೆ ಇದೆಯಲ್ಲ, ಅದು ಜಾತಿ ಸಂಘಟನೆಯನ್ನು ಟೀಕೆಯನ್ನು ಮಾಡಲಾಗ್ತಾ ಇತ್ತು. ಆದರೆ RSSನ ಅಫಿಲಿಯೇಟ್ ಆಗಿರೋ ವಿಶ್ವ ಹಿಂದೂ ಪರಿಷತ್ನ ಮೇಲುಸ್ತುವಾರಿಯಲ್ಲಿ ನಿರ್ಮಾಣ ಆಗ್ತಿರೋ ಈ ರಾಮ ಮಂದಿರದಲ್ಲಿ ಈ ರೀತಿಯ ಕ್ರಾಂತಿ ಸಾಧ್ಯ ಆಯಿತು ಅಂದರೆ ಆ ಒಂದು ಹಣೆಪಟ್ಟಿಯನ್ನು ಕಳೆದುಕೊಳ್ಳೋಕ್ಕೂ ಕೂಡ RSSಗೆ ಸಾಧ್ಯ ಆಗ್ಬೋದು. 2025ಕ್ಕೆ ನೆಕ್ಸ್ಟ್ ಇಯರ್ RSS ಸ್ಥಾಪನೆಯಾಗಿ 100 ವರ್ಷ ಆಗುತ್ತೆ. ನಮ್ಮ ಸ್ವಯಂ ಸೇವಕ ಸಂಘ ಸ್ಥಾಪನೆ ಆದಾಗ್ಲಿಂದಲೂ ಇದನ್ನೇ ಹೇಳ್ತಾ ಬಂದಿದ್ದೀವಿ, ನಮ್ಮಲ್ಲಿ ಜಾತಿ ಇಲ್ಲ, ಎಲ್ಲ ಹಿಂದೂಗಳನ್ನು ಒಗ್ಗೂಡಿಸೋದು ನಮ್ಮ ಗುರಿ ಅಂತ ಹೇಳ್ತಾ ಬಂದಿದ್ವಿ. ಫೈನಲಿ ಎಂಥ ದೊಡ್ಡ ಇವೆಂಟ್ನಲ್ಲಿ, ಎಂಥ ದೊಡ್ಡ ಒಂದು ಸನ್ನಿವೇಶದಲ್ಲಿ, ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ, ರಾಮ ಮಂದಿರದಂಥ ವಿಚಾರದಲ್ಲಿ ಅದನ್ನು ಕನ್ಕ್ಲೂಡ್ ಮಾಡಿದ್ವಿ, ಮಾಡಿ ತೋರಿಸಿದ್ವಿ ನೋಡಿ ಅಂತ ಹೇಳೋಕ್ಕೂ ಕೂಡ RSSಗೆ ಇದರಿಂದ ಧ್ವನಿ ಸಿಗುತ್ತೆ, ಮತ್ತಷ್ಟು ಗಟ್ಟಿ ಧ್ವನಿ ಸಿಗುತ್ತೆ ಒಂದು ವೇಳೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ. ಜೊತೆಗೆ ಅಲ್ಟಿಮೇಟ್ಲಿ ಕಡೆಯದಾಗಿ ನರೇಂದ್ರ Modi, ಅಮಿತ್ ಶಾ ಮತ್ತು BJP ಇವರ ಪಾಲಿಟಿಕ್ಸ್ನಲ್ಲೂ ಕೂಡ ಇದು ದೊಡ್ಡ ಪ್ರಮಾಣದ ಬೂಸ್ಟನ್ನು ನೀಡೇ ನೀಡುತ್ತೆ. ನರೇಂದ್ರ Modi ಅವರ ಮೊದಲಿನಿಂದ ಇಲ್ಲಿ ತನಕ ಎಲ್ಲ ಹೆಜ್ಜೆಗಳನ್ನು ನೋಡಿದ್ರು ಕೂಡ ಅವ್ರಿಗೆ ಬಹುಶಃ ಇತಿಹಾಸದ ಪುಟಗಳಲ್ಲಿ ನಾನು ದಾಖಲಾಗಬೇಕು, ನಾನು ಇರೋದೇ ಹಿಸ್ಟ್ರಿ ಕ್ರಿಯೇಟ್ ಮಾಡೋಕೆ ಅನ್ನೋ ಮೈಂಡ್ ಸೆಟ್ನಲ್ಲಿ ಅವರಿದ್ದ ಹಾಗಿದೆ. ಸ್ಟೇಡಿಯಂ ವರ್ಲ್ಡ್ಸ್ ಬಿಗ್ಗೆಸ್ಟ್ ಆಗಬೇಕು, ಸ್ಟ್ಯಾಚು ವರ್ಲ್ಡ್ಸ್ ಟಾಲೆಸ್ಟ್ ಆಗಬೇಕು, ಪಾರ್ಲಿಮೆಂಟ್ ಬ್ರಿಟಿಷರ್ ಕಟ್ಟಿದ್ದೇನಕ್ಕೆ ಹಳೆದಾಯಿತು, ಹೊಸದು ನಿರ್ಮಾಣ ಆಗಬೇಕು, ದಿಲ್ಲಿಯ ಬೀದಿಗಳು ಮೊಘಲರ ಕಾಲದ್ದೇನಕ್ಕೆ ಬ್ರಿಟಿಷರ ಕಾಲದ್ದೇನಕ್ಕೆ ನಮಗೆ ಹೊಸ ಸೆಂಟ್ರಲ್ ವಿಸ್ಟಾ ನಮ್ಮ ಟೈಮ್ನಲ್ಲಿ ಆಗಬೇಕು, ಈ ರೀತಿದೆಲ್ಲ ಇದೆ. ಗುಜರಾತ್ನ ಅಹಮದಾಬಾದ್ ಸಿಟಿಯಲ್ಲಿ ಮಧ್ಯದಲ್ಲಿ ಹರಿಯುವಂಥ ಸಬರ್ಮತಿ ರಿವರ್ ಇದೆಯಲ್ಲ, ಅದು ಫಾರಿನಲ್ಲಿ ಲಂಡನ್ ಇದ್ದಂಗೆ ಥೇಮ್ಸ್ ನದಿ ಅಕ್ಕಪಕ್ಕ ಇದ್ದಂಗೆ ಅದನ್ನು ಡೆವಲಪ್ ಮಾಡಬೇಕು. ಈ ಥರದ್ದೆಲ್ಲ ಲೆಕ್ಕಾಚಾರ ಇದೆ. ಅಂದರೆ ಇತಿಹಾಸದ ಪುಟಗಳಲ್ಲಿ ನನ್ನ ಹೆಸರು ಚಿರಸ್ಥಾಯಿ ಆಗಿರಬೇಕು, ಗೋಲ್ಡನ್ ಲೆಟರ್ಸಲ್ಲಿ ಇರಬೇಕು, ಆ ರೀತಿಯ ಒಂದು ಆಂಬಿಷಿಯಸ್ ಕ್ಯಾರೆಕ್ಟರ್ ರೀತಿ Modi ಕಾಣಿಸ್ತಾರೆ. ಪ್ರತಿ ಹೆಜ್ಜೆಯಲ್ಲೂ ಕೂಡ ಅದೇ ಕಾಣಿಸುತ್ತೆ. ಹಾಗೆ ಅಮಿತ್ ಶಾ ಅವರ ಪಾಲಿಟಿಕ್ಸ್ನಲ್ಲೂ ಕೂಡ ಅದೇ ಸಮಥಿಂಗ್ ಬಿಗ್ ಅನ್ನೋದು ಯಾವಾಗಲೂ ಕೂಡ ರಿಫ್ಲೆಕ್ಟ್ ಆಗುತ್ತೆ. ಅವರು ಹೋಮ್ ಮಿನಿಸ್ಟರ್ ಆಗಿ ಬಂದ ತಕ್ಷಣ ಅದುವರೆಗೂ ಯಾರು ಯೋಚನೆ ಮಾಡಿರದ ರೀತಿಯಲ್ಲಿ ಆ ಕಾಶ್ಮೀರದ ವಿಶೇಷ ಸ್ಥಾನಮಾನ ತೆಗೆದು ಹಾಕಿದಾಗಿರ್ಬೋದು, ಟ್ರಿಪಲ್ ತಲಾಕ್ನ ರದ್ದತಿ ಆಗಿರ್ಬೋದು, ಅದಾದಮೇಲೆ ಈಗ ರಾಮ ಮಂದಿರ ಕೂಡ ಅವರು ಗೌರ್ಮೆಂಟಿಗೆ ಬಂದಮೇಲೆ ಫಸ್ಟ್ ಟರ್ಮಲ್ಲಿ ಏನೂ ಮಾಡೋಕ್ಕಾಗಿರಲಿಲ್ಲ, ಅವ್ರು ಗೌರ್ಮೆಂಟಿಗೆ ಬಂದಮೇಲೆ ಈಗ ಇದ್ದಕ್ಕಿದ್ದಾಗೆ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗ್ತಾ ಇದೆ. ಸೊ ಇವರಿಬ್ಬರ ಜೋಡಿ ಇದೆಯಲ್ಲ, ಅವರ ಆ್ಯಂಬಿಷನ್ಗೆ, ಅವರ ಮಹತ್ವಾಕಾಂಕ್ಷೆ, ಇತಿಹಾಸವನ್ನು ಸೃಷ್ಟಿಸಿ ಬರೆದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿಯೇ ನಾವು ಹೋಗ್ತೀವಿ ಅನ್ನೋ ಅವರ ಧ್ಯೇಯೋದ್ದೇಶ ಅಥವಾ ಆ ಒಂದು ಅಪ್ರೋಚ್ ಇದೆಯಲ್ಲ, ಅದಕ್ಕೂ ಕೂಡ ದೊಡ್ಡ ಬೂಸ್ಟ್ ಸಿಗಬಹುದು. ಯಾಕಂದರೆ ಸ್ನೇಹಿತರೆ, ಮತ್ತೆ ಹೇಳ್ತಾ ಇದ್ದೀವಿ, ಇದು ರಾಮ ಮಂದಿರ 1000 ವರ್ಷಗಳಲ್ಲಿ ಒಂದು ಬಾರಿ ಸಿಗೋ ಆಪರ್ಚುನಿಟಿ ಇದು ಇವರಿಗೆ. 500 ವರ್ಷಗಳಿಂದ ಪೆಂಡಿಂಗ್ ಇದ್ದ ಇಶ್ಯೂ ಇದು. 500 ಇಯರ್ಸ್. ಮೊಘಲರು ಕೂಡ ಆಳಿ ಅಳೆದು ಹೋದರು, ಬ್ರಿಟಿಷರು ಬಂದು ಹೋದರು, ಸ್ವತಂತ್ರ ಭಾರತ ಬಂದಿಷ್ಟು ವರ್ಷ ಆಯಿತು, ರಿಸಾಲ್ವ್ ಆಗಿರಲಿಲ್ಲ. ಬಟ್ ಫೈನಲಿ ಈಗ ರಿಸಾಲ್ವ್ ಆಗ್ತಾ ಇದೆ ಅಂದರೆ biggest opportunity in 1000 years ಇದು. ಹೀಗಿರಬೇಕಾದ್ರೆ ಸಣ್ಣ ಪುಟ್ಟ ಅವಕಾಶಗಳನ್ನು ಎಫೆಕ್ಟಿವ್ ಆಗಿ ಬಳಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡೋ ಇಂದಿನ BJP, ಇಂದಿನ Modi Amit Shah leadership, municipal election ಅನ್ನು ಕೂಡ ಅವ್ರು ಬಿಡೋದಿಲ್ಲ. ಹಂಗಿರ್ಬೇಕಾದ್ರೆ 1000 ವರ್ಷಗಳಲ್ಲಿ ಒಂದು ಬಾರಿ ಒದಗಿ ಬರೋ ಇಂತಹ ಒಂದು ಸನ್ನಿವೇಶವನ್ನ ಇತಿಹಾಸ ಸೃಷ್ಟಿಸಲಿಕ್ಕೆ ಬಳಸ್ಕೊಳ್ಳದೆ ಇರ್ತಾರ? ಒಂದು ವೇಳೆ ಈ ರೀತಿ ಏನಾದರೂ ಈಗ ವರದಿ ಆಗ್ತಾ ಇದೆಯಲ್ಲ, ಸ್ವಾಮಿ ಜಿತೇಂದ್ರಾನಂದ ಸರಸ್ವತಿ ಅವರ ಹೇಳಿಕೆ, ಅವ್ರು ಕೊಟ್ಟಿರೋ ಹೇಳಿಕೆ ಇದು, ಈ ರೀತಿ ಆಗ್ತಾ ಇದೆ ಅಂತ, ಅದಾದರೆ ಆ ಇತಿಹಾಸ ಸೃಷ್ಟಿ ಅಂತಾರಲ್ಲ, ಅದು ಮಾಡಿದ ಹಾಗಾಗತ್ತೆ. ಸದ್ಯಕ್ಕೆ ಅಖಿಲ ಭಾರತ ಸಂತ ಸಮಿತಿಯ ಈ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿಯಾಗಿರೋ ಸ್ವಾಮಿ ಜಿತೇಂದ್ರಾನಂದ ಸರಸ್ವತಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉತ್ತರ ಭಾರತದ ಪ್ರತಿಷ್ಠಿತ ಪತ್ರಿಕೆ ಅಮರ್ ಉಜಾಲ ಇದನ್ನ ರಿಪೋರ್ಟ್ ಮಾಡಿದ ಹೇಳಿಕೆಯನ್ನ ಕೋಟ್ ಮಾಡಿ TV9, public TV ಅವರೆಲ್ಲರೂ ಕೂಡ ಇದನ್ನ ತಗೊಂಡಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಅಫಿಷಿಯಲ್ ಆಗಿ ಇದಕ್ಕೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಇನ್ನೂ ಆಗಿಲ್ಲ, ಆದರೆ ಇದು ಇತಿಹಾಸ ಸೃಷ್ಟಿ ಮಾಡಿದ ಹಾಗಾಗತ್ತೆ. ನಿಮ್ಮ ಪ್ರತಿಕ್ರಿಯೆ ಏನು ಈ ಒಂದು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.